ಮತ್ತೆ ಮುಖ್ಯಾಧಿಕಾರಿಗಳು, ಇಲ್ಲಿ ಸೇರಿರ್ತಕ್ಕಂಥ ಸಾರ್ವಜನಿಕರೇ ಮತ್ತು ನಮ್ಮ ಪುರಸಭೆಯ ಚುನಾಯಿತ ಪ್ರತಿನಿಧಿಗಳೇ, ಮತ್ತೆ ನಮ್ಮ ಬೀರೂರು ಪೊಲೀಸ್ ಠಾಣೆ ಮುಖ್ಯ ಸಬ್ ಇನ್ಸ್ಪೆಕ್ಟರ್ ಅವರೇ, ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಬೀರೂರಿನ ಸಾರ್ವಜನಿಕರೇ, ಮತ್ತೆ ನನ್ನ ದಲಿತ ಸಂಘರ್ಷ ಸಮಿತಿ ಮತ್ತು ಮಾದಿಗ ಸಮಾಜದ ಎಲ್ಲ ಮುಖಂಡರೇ, ದಯಮಾಡಿ ಈಗಾಗಲೇ ನಾವು ಸುಮಾರು ಎರಡು ವರ್ಷ ಮೂರು ವರ್ಷದಿಂದಲೂ ಆ ರಸ್ತೆಗೆ ಫುಟ್ಪಾತ್ ಹಾಕ್ಬೇಕು ಫುಟ್ಪಾತ್ ಹಾಕ್ಬೇಕು ಅಂತ ಹೇಳಿ ಎಲ್ಲ ಮೀಟಿಂಗಲ್ಲೂ ಹೇಳಿ ತಮಗೆ ಹಿಂದಿದ್ದಂಥ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ನಡೀತಕ್ಕಂಥ ದಲಿತ ಡೇಯಲ್ಲಿ ಸಹ ನಾವು ಈ ವಿಚಾರವನ್ನ, ಫುಟ್ಪಾತ್ ತೆರವುಗೊಳಿಸಿದ ವಿಚಾರವನ್ನ ನಾವು ಪ್ರಸ್ತಾವನೆ ಮಾಡಿದ್ದೀವಿ. ಆದ್ರೂ ಸಹ ಇಲ್ಲಿ ತನಕ ಯಾವುದೇ ತರವಾದ ಒಂದು ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಹಂಗಾಗಿ ನಾವು ಸಾಯಂಕಾಲ ಅಥವಾ ಬೆಳಿಗ್ಗೆ ಆ ರೋಡ್ನಲ್ಲಿ ಓಡಾಡ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರು, ರೈತಾಪಿ ವರ್ಗದವರು, ಆಮೇಲೆ ವೃದ್ಧರು, ಮಕ್ಕಳು, ಅಂಗವಿಕಲರು, ಆಮೇಲೆ ಅಲ್ಲಿ ತಿರ್ಗಾಡ್ತಕ್ಕಂಥ ಎತ್ತಿನ ಗಾಡಿಗಳು, ಇವೆಲ್ಲ ನಮಗೆ ಜನಸಂದಣಿ ಆಗಿ ಮತ್ತೆ ವಾಹನ ದಟ್ಟಣೆ ಆಗಿ ನಮಗೆ ತಿರುಗಾಡ್ಲಿಕ್ಕೆ ಪಾದಚಾರಿಗಳಿಗೆ ಬಹಳ ನಮಗೆ ತೊಂದರೆ ಆಗಿದೆ. ಈ ವಿಚಾರವನ್ನ ನಾವು ಸುಮಾರು ವರ್ಷಗಳ ಕಾಲ ಆ ರಸ್ತೆ ಆಗಿದ್ರಿಂದಲೂ ಸಹ ನಾವು ಆ ಈ ವಿಚಾರವನ್ನ ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ. ಹಾಗೆ ಮುಂಚೆ ಇದ್ದ ಹಳೆ ರಸ್ತೆ ಹಳೆ ರಸ್ತೆ ಒಂದು ಅರವತ್ತಡಿ ಇತ್ತು ಸರ್, ಅರವತ್ತು ಅರವತ್ತೈದು ಅಡಿ ಎಪ್ಪತ್ತಡಿ ಇತ್ತು. ಸನ್ಮಾನ್ಯ ಸರ್ಕಾರದ ಕೆ ಸಿಪ್ನವ್ರು ಬಂದು ಅದನ್ನ ಐವತ್ತೈದು ಅಡಿ ಮಾಡಿದ್ರು. ಅಗಲೀಕರಣ ನೆಪದಲ್ಲಿ ಅದನ್ನ ಮುಂಚೆ ಇದ್ದ ರಸ್ತೆನ ಕಮ್ಮಿ ಮಾಡಿದ್ರು, ಮತ್ತೆ ಚರಂಡಿನ ನಿರ್ಮಿಸಿದ್ರು. ಬನ್ನಿ ಬನ್ನಿ ನಿರ್ಮಿಸಿದ್ರು. ಯಾಕೆ ಆ ಥರ ಮಾಡಿದ್ರು? ಬೀರೂರಿಗೆ ಯಾರು ಕೇಳೋರು ಹೇಳೋರು ಅಧಿಕಾರಿಗಳು ಇರ್ಲಿಲ್ವೇ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವು ಮನಗಂಡಾಗ ಅದು ಆ ಕಡೆ ಎರಡೂವರೆ ಮೀಟ್ರು, ಈ ಕಡೆ ಎರಡೂವರೆ ಮೀಟ್ರು ಜಾಗಕ್ಕೆ ದುಡ್ಡು ಕೊಟ್ಟಿದೆ ಅಂತೇಳಿ ನಮಗೆ ಗೊತ್ತಾಗಿದೆ. ತಾವು ದಯಮಾಡಿ ದುಡ್ಡು ಕೊಟ್ಟು ಮತ್ತೆ ಅದೇ ಜಾಗವನ್ನ ಆಕ್ರಮಿಸಿ ಮತ್ತೆ ಅವರು ವಾಣಿಜ್ಯ ಆ ಅಂಗಡಿಗಳನ್ನ ಅಂಗಡಿ ಅಂಗಡಿ ಮುಂಗಟ್ಟುಗಳನ್ನ ಹಾಕೊಂಡು ಇವತ್ತು ಸಹ ವ್ಯಾಪಾರ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಓಡಾಡಕ್ಕೆ ಅಲ್ಲಿ ದಾರಿ ಇಲ್ಲ, ರಸ್ತೆಯಲ್ಲೇ ಓಡಾಡಬೇಕು. ರಸ್ತೆಯಲ್ಲಿ ಏನಾದರೂ ಅನಾಹುತ ಆದ್ರೆ ನಮಗೆ ಯಾವುದೇ ತರಹದ ಇನ್ಸೂರೆನ್ಸ್ ಆಗಲಿ ಅಥವಾ ಇನ್ನೊಂದು ಯಾವುದೋ ಪರಿಹಾರ ಪರಿಹಾರ ಬರೋಲ್ಲ. ಅದು ರಸ್ತೆಯಲ್ಲಿ ನಮಗೆ ಓಡಾಡಕ್ಕೆ ಅಧಿಕಾರ ಇಲ್ಲ. ಪಾದಾಚಾರಿ ರಸ್ತೆ ಮಾಡಿದ್ರೆ ನಾವು ಅಕಸ್ಮಾತ್ ಆಗಿ ಆ ರೋಡಲ್ಲಿ ಓಡಾಡ್ತೀವಿ, ನಮಗೆ ರಸ್ತೆ ಇಲ್ಲ ಅಲ್ಲಿ. ನಾವು ದಯಮಾಡಿ ಅಲ್ಲೇನಾದ್ರೂ ಅನಾಹುತ ಆದ್ರೆ ಸಂಬಂಧಪಟ್ಟ ಇಲಾಖೆ, ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ಪುರಸಭೆ ನೀವು ನೀವು ಹೊಣೆಗಾರರಾಗಬೇಕಾಗ್ತೈತಿ. ಯಾಕಂದ್ರೆ ದಸರಾದಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು, ನಾವು ನಿಜವಾಗ್ಲೂ ನಿಮ್ಮ ಮೇಲೆ ಮತ್ತೆ ಪಿ ಡಬ್ಲ್ಯೂ ಡಿ ಇಲಾಖೆ ಮೇಲೆ ನಾವು ಕೇಸ್ ಮಾಡ್ಬೇಕಾಯ್ತು. ಬೀರೂರು ಪುರಸಭೆಗೆ ಏನಾದ್ರೂ ತೊಂದರೆ ಇದ್ರೆ ನಾವೇ ನೋಡ್ಬೇಕಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವು ಅದನ್ನ ಮನಗಂಡು ಆ ವಿಚಾರವನ್ನ ಅಲ್ಲೇ ಸೆಟ್ರೇಟ್ ಮಾಡ್ಕೊಂಡು ನಾವು ಆ ನಿಮ್ಮ ಮುಂದೆ ನಾವು ಹೇಳಿದ್ದು, ಈ ಥರ ರಸ್ತೆ ಅಗಲೀಕರಣ ಆದಾಗ ನೀವು ದಯಮಾಡಿ ಪಾದಚಾರಿ ರಸ್ತೆ ಚಿಕ್ಕಮಗಳೂರು ಮತ್ತು ತರಿ ಇದು ಭದ್ರಾವತಿ ಶಿವಮೊಗ್ಗ ಕಡೆಯಲ್ಲೆಲ್ಲ ಪಾದಚಾರಿ ರಸ್ತೆ ಮಾಡಿದರೆ ತಾವು ದಯಮಾಡಿ ಯಾರನ್ನಾರ ಕಳಿಸಿ ಅಲ್ಲಿ ಯಾವ ಥರ ಮಾಡಿದರೆ ಅಂತ. ಹಿರೇನಲ್ಲೂರು ಹಳ್ಳಿ ಹೋಬಳಿ ಗ್ರಾಮ ಅದು ಅಲ್ಲೇ ಆಗಿದೆ. ಈ ಬೀರೂರು ತಾಲೂಕಿಗೆ ಯಾವುದೇ ತ ತಾಲೂಕಾಗಲಿಕ್ಕೆ ಯಾವುದೇ ಥರವಾದ ಒಂದು ತೊಂದರೆ ಇಲ್ಲ. ಮುಂದೆ ಮುಂದಿನ ದಿನ ತಾಲೂಕಾಗುತ್ತೆ. ದಯಮಾಡಿ ಅಲ್ಲಿ ಮುಖ್ಯ ರಸ್ತೆಯ ಆ ಒಂದು ವಿಚಾರವನ್ನ ಮನಗಂಡು ನೀವು ನಮಗೆ ಒಂದು ನ್ಯಾಯ ಕೊಡಿಸ್ಬೇಕು. ರಸ್ತೆ ಅಗಲೀಕರಣ ಮಾಡಿ ಪಾದಚಾರಿ ಮಾರ್ಗವನ್ನ ನೀವು ದಯಮಾಡಿ ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹೀಗೆ ಸಾಂಕೇತಿಕವಾಗಿ ರಸ್ತೆ ತಡೆ ಮಾಡಿದ್ದೀವಿ. ಇನ್ನ ನೀವೇನಾದ್ರೂ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಎಂಟೈರ್ ತಾಲೂಕು ಇವತ್ತು ಸಾಂಕೇತಿಕ ಬರೀ ನಮ್ಮ ಆ ಲೀಡರ್ಸ್ ಮಾತ್ರ ಬಂದಿದ್ದಾರೆ. ಇನ್ನ ನಾವು ಕರೆಕ್ಟಾಗಿ ಕರೆ ಕೊಟ್ಟು ಇಲ್ಲಿ ಸ್ಟ್ರೈಕಿ ನಿಂತ್ಕೊಂಡ್ರೆ ನೀವು ದಯಮಾಡಿ ಅವರಿಗೆ ಉತ್ತರ ಕೊಡೋಕ್ಕಾಗಲ್ಲ. ಅದಕ್ಕೆ ಎಡೆ ಮಾಡಿ ಕೊಡದೆ ದಯಮಾಡಿ ರಸ್ತೆ ತೆರವು ಮಾಡಿಸ್ಕೊಡ್ಬೇಕಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಆ ರಸ್ತೆಯಲ್ಲಿ ನಡೆದಾಡ್ತಿರೋಂಥ ಪ್ರತಿಯೊಬ್ಬ ವ್ಯಕ್ತಿಗೆ ನಾಳೆ ದಿನ ಏನಾದ್ರು ಆದ್ರೆ ಅಂತೇಳಿ ಮುಂಜಾಗ್ರತಾ ಕ್ರಮವಾಗಿ ಪುರಸಭೆಯಲ್ಲಿ ಎಚ್ಚರಿಸ್ತಾ ಇದೀವಿ. ಯಾಕೆ ನಿಮ್ ನಿಮ್ಮೆಲ್ಲ ಇದ್ ಮಾಡ್ಕೊಂತಿದ್ದೀರಾ? ಎಮ್ ಎಲ್ ಎ ಯಾಕೆ ಬರ್ಬೇಕು? ಎಮ್ ಎಲ್ ಎ ಯಾಕೆ ಕೇಳ್ಬೇಕು? ದುಡ್ಡು ಕೊಟ್ಟಾಗಿದೆ ಸರ್ಕಾರ. ಸರ್ಕಾರ ಒನ್ ಇಷ್ಟು ಫೋರ್ ಅಲ್ಲಿ ಕೊಟ್ಟಿದೆ ವಾಣಿಜ್ಯ ಮಳಿಗೆ ಹೆಸರಲ್ಲಿ. ನೀವು ಯಾಕೆ ಇನ್ನೂ ಹೊಡಿತಾ ಇಲ್ಲ? ತಾತ್ಸಾರ ತಾತ್ಸಾರ ತಾತ್ಸಾರ, ಏನಾರು ಒಂದು ಆಗೋವರೆಗೂ ತಾತ್ಸಾರ, ಅಲ್ಲಿವರೆಗೂ ಕಾಯ್ಬೇಕಾ ಪುರಸಭೆಯವರು? ಇದ್ರ ಉತ್ತರ ಕೊಡಿ ಸ್ವಾಮಿ.
ಅಲ್ಲ, ಈ ಬಗ್ಗೆ ನಾನು ಎಮ್ ಎಲ್ ಎ ಸಾಹೇಬ್ರ ಗಮನಕ್ಕೆ ತಗೊಂಬಂದು ಏನಾದರೂ ಒಂದು ಗಲಾಟೆಗೆ ಏನಾದ್ರು ಆದ್ರೆ ಅವ್ರ ಗಮನಕ್ಕೆ ಬರ್ದಲೆ ನಾವು ಮಾಡಬಾರ್ದು. ಅವ್ರಿಗೂ ಕೂಡ ನನಗೆ ಒಂದು ನಿಮಿಷ ಸರ್, ನಾನು ಮಾತಾಡ್ತೀನಿ, ದಯಮಾಡಿ ದಯಮಾಡಿ. ಆಮೇಲೆ ಅಲ್ಲ, ಆ ರೋಡಲ್ಲಿ ಎಷ್ಟಡಿ ಒತ್ತುವರಿ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅಂತ ಸರಿಯಾದ ಮಾಹಿತಿ ಇಲ್ಲ. ನಾನು ಎಲ್ಲ ಬೆಂಗಳೂರು ಕೆ ಶಿಪ್ನವರಿಗೆಲ್ಲ ಲೆಟರ್ ಬರೆದಿದ್ದೀನಿ. ನಾನು ಏನಾದರೂ ಒಂದು ಕ್ರಮ ವಹಿಸ್ಬೇಕಾದ್ರೆ ನಿಯಮಾನುಸಾರ ನಾವು ಮಾಡಲೇಬೇಕು. ಅವರಿಗೆ ಎಷ್ಟು ಪರಿಹಾರ ಕೊಟ್ಟಿದ್ದಾರೆ, ಎಷ್ಟು ಅಡಿ ಒತ್ತು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅದು ಎಂಬ ಬಗ್ಗೆ ಮಾಹಿತಿನೇ ಇಲ್ಲ. ಹಿಂದೆ ಇದ್ದಂಥ ಚೀಫ್ ಆಫೀಸರ್ಗಳು ಸರಿಯಾದ ರೀತಿ ಕ್ರಮ ವಹಿಸದೇ ಇರೋದ್ರಿಂದ ಇದು ಲೇಟ್ ಆಗಿದೆ. ಇದಕ್ಕೆ ನಾನು ಕೂಡ ಕ್ಷಮೆ ಯಾಚಿಸ್ತೀನಿ. ಆದರೆ ಹಿಂದೆ ಇದ್ದಂಥ ಚೀಫ್ ಆಫೀಸರ್ ಬರೀ ಮೂರಡಿಗೆ ಮಾರ್ಕ್ ಮಾಡಿ ಬಂದಿದ್ದಾರೆ. ಅದು ಯಾವ ಆಧಾರದ ಮೇಲೆ ಮೂರಡಿ ಒತ್ತುವರಿನ ಅಕ್ವೈರನ್ನ ಬಿಡಿಸ್ತೀನಿ ಅಂತ ಮಾರ್ಕ್ ಮಾಡಿ ಬಂದ್ರೆ ಗೊತ್ತಿಲ್ಲ ನನಗೆ, ಯಾವ ದಾಖಲೆ ಇತ್ತೋ ಗೊತ್ತಿಲ್ಲ. ಬಟ್ ನನಗೆ ಕೆ ಶಿಪ್ನವ್ರು ಕೊಟ್ಟಿರೋ ಪ್ರಕಾರ ಅವರು ಸ್ಕ್ವೇರ್ ಮೀಟ್ರಲ್ಲಿ ಇದ್ದಾರೆ, ಸ್ಕ್ವೇರ್ ಮೀಟ್ರಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾನು ಅಲ್ಲಿ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಸರಿಯಾದ ಮಾಹಿತಿ ಇಲ್ದರೆ ಅವ್ರ ಎದುರುಗಡೆ ತೆರವುಗೊಳಿಸೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಕೆ ಶಿಪ್ನವರಿಗೆ ನಾನು ಪತ್ರ ಕೂಡ ಬರೆದಿದ್ದೀನಿ, ಪಿ ಡಬ್ಲ್ಯೂ ಡಿ ಅವರು ಕೂಡ ಪತ್ರ ಬರೆದಿದ್ದೀನಿ. ಸರಿಯಾದ ಮಾಹಿತಿಯನ್ನ ಕೊಡಿ ನನಗೆ, ಅಲ್ಲಿ ತೆರವುಗೊಳಿಸಬೇಕು, ನಾವು ಕಾನೂನು ಪ್ರಕಾರ ಅಲ್ಲಿ ಹೋದಾಗ ಯಾವುದು ಕೂಡ ಆಕ್ಷೇಪಣೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಸರಿ ಇದು ಪತ್ರ ವ್ಯವಹಾರ ಮಾಡಿದ್ವಿ. ಇದರಲ್ಲಿ ನಮ್ಮ ಪುರಸಭಾ ಸದಸ್ಯರಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ನಮ್ಮ ಆಡಳಿತ ವರ್ಗವಾಗ್ಲಿ ಯಾವುದೂ ಕೂಡ ಆಕ್ಷೇಪಣೆ ಇಲ್ಲ. ಇದರಲ್ಲಿ ಯಾರಿಗೆ ಅನ್ಯಾಯ ಆದ್ರೂ ಕೂಡ ನಾವು ಕೂಡ ಅದರಲ್ಲಿ ಇದೀವಿ. ಯಾರಿಗಾದ್ರೂ ತೊಂದರೆ ಆದ್ರೆ ನಾವು ಅದನ್ನ ನೋಡ್ಕೊಂಡು ಕೂರಕ್ಕಾಗೋದಿಲ್ಲ. ಅವರು ತೊಂದರೆ ನಮ್ ನಮ್ದು ತೊಂದರೆ ಅಂತ ನಾವು ಭಾವಿಸ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಇದು ಹೆಚ್ಚಿಗೆ ನಾನು ಎಲ್ಲ ನನ್ನ ಎ ಸಿ ಸಾಹೇಬ್ರಿಗೂ ಗಮನಕ್ಕೂ ತಗೊಂಬಂದಿದ್ದೀನಿ ಬೆಳಿಗ್ಗೆ, ಸರ್ ಹಿಂಗೆ ಹಿಂಗೆಲ್ಲ ಆಗಿದೆ, ಈ ಥರ ಮಾಡಿದ್ದೀನಿ ಅಂತ. ಅವರು ಸಹ ಸರಿಯಾದ ಮಾಹಿತಿ ತಗೊಂಡು ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಿ ನನಗೂ ಕೂಡ ನಿರ್ದೇಶನ ನೀಡಿದ್ದಾರೆ. ಇದರಲ್ಲಿ ಯಾವುದೇ ತಾರತಮ್ಯ ಇಲ್ಲ ಪುರಸಭೆದು. ದಯಮಾಡಿ ಮುಂದಿನ ದಿನದಲ್ಲಿ ನಾನು ಸರಿಯಾದ ಮಾಹಿತಿಯನ್ನು ತಗೊಂಡು ಅದಕ್ಕೆ ಅಗತ್ಯ ಕ್ರಮವನ್ನು ನಮ್ಮ ಎ ಸಿ ಸಾಹೇಬರ ನಿರ್ದೇಶನದಲ್ಲಿ, ನಮ್ಮ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರ ನಿರ್ದೇಶನದಲ್ಲಿ ಕ್ರಮ ವಹಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆಲ್ಲರಿಗೂ ವಂದನೆ ವಂದಿಸ್ತೇನೆ.
ಆರಕ್ಷಕ ಠಾಣೆ ಮಿತ್ರರು ಹಾಗೂ ನಮ್ಮ ಪುರಸಭೆಯ ಗೌರವಾನ್ವಿತ ಸದಸ್ಯರು, ಮುಖ್ಯಾಧಿಕಾರಿಗಳು ಹಾಗೂ ಸರ್ವರು ಇಲ್ಲಿ ಇದ್ದೀರಾ. ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀರಾ. ಉದ್ದೇಶ ಏನು ಅಂತ ಅಂದ್ರೆ ನಿಮ್ದು ಅಜ್ಜಂಪುರ ರಸ್ತೆ ಬಗ್ಗೆ ಆ, ಇಲ್ಲೆಲ್ಲ ಕೂತು ಸ್ಟ್ರೈಕ್ ಮಾಡ್ತಾ ಇದ್ದೀರಾ. ಈ ವಿಚಾರವಾಗಿ ನಮ್ಮ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಗೌರವಾನ್ವಿತ ಸದಸ್ಯರುಗಳ ಇ- ಇಷ್ಟು ಜನ ಕಡೆಯಿಂದ ಯಾವುದೇ ರೀತಿಯ ಆಕ್ಷೇಪಣೆ ಇಲ್ಲ.
ಅದು ಹೊಡಿತಿಲ್ಲ ಯಾಕೆ?
ಇದ್ರಿಂದ ಅಲ್ಲಿ ಕಳೆದ ಬಾರಿ ಮೀಟಿಂಗ್ ಆಗಿತ್ತು ಡಿ ಸಿ ಮೇಡಮ್ ಅವ್ರ ಕಡೆಯಿಂದ. ಅವರು ಇದಕ್ಕೆ ತುರ್ತಾಗಿ ಇದಕ್ಕೆ ಪ- ಪರಿಹಾರವನ್ನ ನೀವು ಮಾಡ್ಲೇಬೇಕು, ಇಲ್ಲ ಅಂತಂದ್ರೆ ಯಾವುದೇ ಒಂದ್ ರೀತಿ ಒಂದು ಇಲ್ಲಿ ಆಕ್ಸಿಡೆಂಟ್ ಏನಾದ್ರೂ ಆದ್ರೆ ನಾವು ಎಫ್ ಐ ಆರ್ ಮಾಡ್ಬೇಕಾಗುತ್ತೆ ಅಂತ ಹೇಳಿ ತುಂಬಾ ಕಂಡೀಷನ್ ಆಗಿ ಹೇಳಿದ್ದಾರೆ. ನಮ್ ಕಡೆಯಿಂದ, ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಕಡೆಯಿಂದ ಯಾವುದೇ ರೀತಿ ಆಕ್ಷೇಪಣೆ ನಾವಿಲ್ಲ. ನಾವ್ ಈಗ ಅಂದ್ರೆ ಈಗ್ಲೂ ಸರಿ, ನೀವು ನಾಳೆ ಅಂದ್ರೆ ನಾಳೆನೂ ಸರಿ, ನಾವು ಆ, ಎಲ್ಲದಕ್ಕೂ ನಾವು ಬದ್ಧವಾಗೇ ಇದೀವಿ. ಆ, ನಮ್ಮ ಮುಖ್ಯಾಧಿಕಾರಿಗಳಿಗೆ ಅದೇ ಕೇಳಿದ್ವಿ, ಆ, ಸರ್ ಏನಕ್ಕೆ ಈ ರೀತಿ ಅದು ತಡೆ ಆಗ್ತಾ ಇದೆ, ತುಂಬಾ ತಡ ಆಗ್ತಾ ಇದೆ ಅಂತ ಹೇಳಿ. ಅವರು ಅದೇ ಎಂ ಎಲ್ ಎ ಸಾಹೇಬ್ರಿಗೆ ಒಂದು ವಿಚಾರನ ತಿಳಿಸಿ ಆಮೇಲೆ ನಾವು ಅದಕ್ಕೆ ಕಾರ್ಯನ ಮುಂದುವರಿಸ್ತೀವಿ ಅಂತ ಹೇಳಿ ಹೇಳಿದ್ರು. ಆ, ಕೇಳ್ತೀವಿ ಎಂ ಎಲ್ ಎ ಸರ್ಗೆ ಒಂದು ಮಾಹಿತಿನ ಹೇಳ್ತೀವಿ ಅಂತ ಹೇಳಿದ್ರು. ಆ, ಇದ್ರ ಮೇಲೆ ಅವರೇ ಹೇಳ್ ಮುಂದಿನ ಕ್ರಮ ಏನು ಅವರೇ ಹೇಳ್ತಾರೆ. ಒಟ್ನಲ್ಲಿ ನಮ್ ಕಡೆಯಿಂದ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಕಡೆಯಿಂದ ಯಾವುದೇ ಸಹ ಆಕ್ಷೇಪಣೆ ಇಲ್ಲ, ನಮ್ಮೆಲ್ಲರಿಗೂ ಸಹ ಒಪ್ಪಿಗೆ ಇದೆ. ಆ, ಇದ್ರ ಮುಂದಿನ ಏನು ಅಂತ ಹೇಳಿ ನಮ್ಮ ಮುಖ್ಯಾಧಿಕಾರಿಗಳು.
ಈಗ ಸಾಹೇಬ್ರು ಹೇಳಿರು, ಚೀಫ್ ಆಫೀಸರ್ ಸಾಹೇಬರು, ಆಯ್ತು ಅವರು ಮಾಹಿತಿ ಇಲ್ಲ ನನಗೆ, ಹಿಂದೆ ಇದ್ದಾರೆ ಯಾರೋ ಮಾಡೋಗಿದ್ದಾರೆ, ಮೂರು ಅಡಿ ಮಾಡಿದ್ದಾರೆ, ಆರು ಅಡಿ ಮಾಡಿದ್ದಾರೆ, ನಮಗೆ ಮಾಹಿತಿ ಇಲ್ಲ, ತಾಣ್ತೀವಿ, ಕಲೆಕ್ಟ್ ಮಾಡ್ತೀವಿ ಅಂತ. ನಾವು ಸುಮಾರು ಇದನ್ನ ಡಿ ಸಿ ಅವರಿಗೆ ಮೂರು ವರ್ಷದಿಂದ ಕೊಟ್ಕೊಂಡ್ ಬರ್ತಾ ಇದೀವಿ. ಆಮೇಲೆ ಪಿ ಡಬ್ಲ್ಯೂ ಡಿ ಅವರು ಫುಟ್ಪಾತ್ನ ಅಳತೆ ಇಲ್ದಲೆ ಯಾವ ತರ ಮಾಡ್ತಾರೆ? ಸಾರ್ವಜನಿಕರಿಗಾಗಿ ಫುಟ್ಪಾತ್ ಮಾಡೋದು. ನೀವ್ ಹೇಳ್ತೀರಾ ತೆರವುಗೊಳ್ಸಕ್ ನಮ್ಗೆ ಅದು ಜಾಗ ಗೊತ್ತಾಗ್ತಿಲ್ಲ, ಮೆಜರ್ಮೆಂಟ್ ಗೊತ್ತಾಗ್ತಿಲ್ಲ, ನಾನು ಮುಂದೆ ಮೇಲ್ ಬರೀತೀನಿ, ತಿಳ್ಕೊಂತೀನಿ ಅಂತ ನೀವ್ ಹೇಳ್ತೀರಾ. ಒಂದ್ ಸರ್ ಸರ್ ಆಯ್ತು. ಆಮೇಲೆ ಫುಟ್ಪಾತ್ ಮೇಲೆ ಫುಟ್ಪಾತ್ ಇರೋದೇ ಅದಕ್ಕೆ ಫಸ್ಟ್ ತೆರವುಗೊಳಿಸಿ. ನೀವು ರೋಡಿನ ನೋಡ್ತಾ ಇದೀರಾ, ಸಾರ್ವಜನಿಕರು ಸತ್ರ ಯಾರು ಹೊಣೆ, ಜೀವಕ್ಕೆ ಯಾರು ಹೊಣೆ ಸಾರ್ವಜನಿಕರಿಗೆ? ನೀವು ತಗೊಳ್ಳಿ ಎಷ್ಟೊತ್ತು. ನೀವು ಒಬ್ರು ಅಧಿಕಾರಿಗಳು ಇವತ್ತು ಬರೆದ್ರೆ ನಾಳೆಗೆ ಸಿಗುತ್ತೆ ನಿಮ್ಗೆ, ಎಲ್ಲ ಆನ್ಲೈನ್ ಅಲ್ಲಿ ಸಿಗುತ್ತೆ. ನೀವು ಹೋಗಿ ಏನು ಪೇಪರ್ ಕಲೆಕ್ಟ್ ಮಾಡೋ ಅಂಥದ್ದು ಏನಿಲ್ಲ. ನೀವು ತಾವು ದಯವಿಟ್ಟು ಹೇಳ್ತೀನಿ, ನಿರ್ಲಕ್ಷ್ಯ ತೋರಿಸ್ಬೇಡ್ರಿ. ಇದರಲ್ಲಿ ತಮ್ಮ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ಇವತ್ತು ಸಾಂಕೇತಿಕವಾಗಿ ಮಾಡ್ತಾ ಇದೀವಿ, ಸಾವಿರಾರು ಜನ ಸೇರ್ಬೇಕಾಯ್ತು. ಆದ್ರೆ ಬರೀ ಲೀಡರ್ಗಳು ಮಾತ್ರ ಬಂದು ಏನ್ಗೋಸ್ಕರ ಬಂದಿವಿ ಅಂದ್ರೆ, ಈ ಸಾಮಾನ್ಯವಾಗಿ ಪುರಸಭೆಗೆ ಒಂದು ಮನವಿ ಕೊಡೋಣ ಫಸ್ಟು, ಕೊಟ್ಟಾದ್ಮೇಲೆ ನಾವು ಮುಂದಿನ ದಿನದಲ್ಲಿ ಆಗದೇ ಇದ್ದಂತ ಸಮಯದಲ್ಲಿ ಸಾವಿರಾರು ಜನ ಸೇರಿ ಬೃಹತ್ ಪ್ರತಿಭಟನೆ ಮಾಡೋಣ ಅಂತ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ಕೆ ಅವ್ರ ಮಾತಿಗೆ ನಾವು ಬೆಲೆ ಕೊಟ್ಟು ಸಾಂಕೇತಿಕವಾಗಿ ಮಾಡ್ತಾ ಇದೀವಿ. ದಯವಿಟ್ಟು ಅದನ್ನು ಉಳಿಸ್ಕೊಳ್ರಿ. ನೀವು ಪೇಪರ್ ಎಲ್ಲಿಂದ ತರಿಸ್ತೀರಾ ತರಿಸಿ, ನೀವು ಎಲ್ಲಿ ಕಲೆಕ್ಟ್ ಮಾಡ್ತೀರಾ ಮಾಡ್ಬಿಟ್ಟು ನಮಗೆ ಪರಿಹಾರ ಮಾಡ್ಕೊಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊಂತಾ ಇದೀನಿ.
ಮಾನ್ಯರೇ, ನಮ್ಮ ಮುಖ್ಯಾಧಿಕಾರಿಗಳು ಹೇಳಿದರು ನಾವು ತೆರವುಗೊಳಿಸೋಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂತೀವಿ ಅಂತ. ಇದ್ರಾಗೆ ಸಿದ್ಧತೆಯನ್ನು ಮಾಡ್ಕೊಳ್ಳೋಂಥ ವಿಚಾರ ಇಲ್ಲ. ಯಾಕೆಂದರೆ ನೀವು ಆ ಕಡೆ ಈ ಕಡೆ ಎಂಟಡಿ ಹೊಡೀರಿ, ಹೊಡಿಬೇಕು ಫಸ್ಟು. ಅವನು ಯಾವನು ಅಂಗಡಿ ಮಾಲೀಕ ಬಂದು ನಂದು ಇಷ್ಟ ಜಾಗ ಅಂತೇಳಿ ಡಾಕ್ಯುಮೆಂಟ್ಸ್ ಕೊಡ್ತಾನೆ, ಅವಾಗ ಪರಿಶೀಲನೆ ಮಾಡಿ. ನೀವು ನೀವು ಸರ್ಕಾರದಿಂದ ಕಲೆಕ್ಟ್ ಮಾಡ್ಕೊಂಡು ನಾವು ಆಮೇಲೆ ನೋಡೋಣ ಮಾಡೋಣ ಅನ್ನೋ ಲೆಕ್ಕಾಚಾರ ಬೇಡ. ದಯಮಾಡಿ ನಾಳೆಯಿಂದಲೇ ನೀವು ಕಾರ್ಯಮುಖರಾಗಬೇಕು. ಫಸ್ಟ್ ನೀವು ಖ್ಯಾತೆ ಮಾಡ್ರಿ. ನೀವು ಮಾಡಲಿಲ್ಲ ಅಂದ್ರೆ ಅವ್ರು ಬರೋದೇ ಇಲ್ಲ. ಎಷ್ಟು ಸರಿ ಅಲ್ಲಿ ಅನೌನ್ಸ್ ಮಾಡಿಸಿದ್ದೀರಿ? ಮೂರ್ನಾಲ್ಕು ದಿವಸ ಅನೌನ್ಸ್ ಮಾಡಿಸಿದ್ದೀರಿ, ಫುಟ್ಪಾತ್ ತೆರವು ಮಾಡ್ತೀವಿ ತೆರವು ಮಾಡ್ತೀವಿ ಅಂತೇಳಿ ನೀವು ಮಾಡಿದ್ದೀರಿ. ಅದಕ್ಕೂ ಅವರು ನಿಮಗೆ ಬೆಲೆ ಕೊಟ್ಟಿಲ್ಲ. ದಯಮಾಡಿ ನೀವು ಅಂತಕ್ಕಂತೆ ಬಿಡ್ರಿ, ನಮಗೆ ಇಂಥ ಟೈಮ್ನಾಗೆ ನಾವು ಹೊಡಿತೀವಿ ಅಂತೇಳಿ ನೀವು ಇವತ್ತೇ ಒಂದು ನಿರ್ಧಾರ ತಗೋಬೇಕು. ನಾವು ಎಷ್ಟು ಸರಿ ಹೇಳೋಣ, ಯಾರಿಗೆ ಹೇಳೋಣ? ಡಿ ಸಿ ಅವ್ರಿಗೆ ಹೇಳೇ ಆಯ್ತು. ಅಲ್ಲಿ ಏನಾರು ಆದರೆ ಯಾ ಏ ಅಲ್ಲ, ಅದು ಆಮೇಲೆ ಮಾತಾಡೋಣ. ಹಿಂಗಾಗಿ ತಾವು ದಯಮಾಡಿ ಆ ನೀವು ಕಲೆಕ್ಟ್ ಮಾಡ್ತೀರ ಅನ್ನೋದು ಬರ್ತೀರಿ, ನೀವು ಅದು ಬರ್ಕೊಳ್ರಿ. ನಿಮ್ಮ ಏನೋ ಅದು ಕಚೇರಿ ಕೆಲಸ ನೀವು ಮಾಡ್ಕೊಂಡಿರಿ, ನಿಮ್ಮ ಜವಾಬ್ದಾರಿ ಅದು. ದಯಮಾಡಿ ನೀವು ನಾಳೆಯಿಂದಾನೆ ಯಾರು ನಿಮ್ಗೆ ಈಗ ಎಲ್ಲ ಪುರಸಭೆ ಸದಸ್ಯರೆಲ್ಲ ನಿಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ನೀವು ಯಾಕೆ ಹೊಡಿಬಾರ್ದು? ಅವ್ರು ಯಾರೋ ಬಂದ್ರೆ ಹಿಂದಿದ್ದವ್ರು ತಲ್ಕೆಟ್ಟ ಚೀಫ್ ಆಫೀಸರು ಮೂರಡಿ ತೋರಿಸಿದ್ರು, ಆ ಚಿರಂಡಿನೇ ಮೂರಡಿ ಐತಿ. ಹಿಂದಿದ್ದು ಅರವತ್ತೈದು ಅಡಿ ಜಾಗ ಈಗ ಐವತ್ತಡಿ ರಸ್ತೆ ಮಾಡಿದ್ದಾರೆ. ಹಿಂದೆಲ್ಲ ಅಗಳಾಗಿತ್ತದು ರಸ್ತೆ. ಇವತ್ತು ಕಲ್ಚಪ್ರಿ ಕಲ್ ಚಿರಂಡಿ ತೆಗೆದು ಇವತ್ತು ಸಿಮೆಂಟ್ ಚಿರಂಡಿ ಮಾಡಿ ರಸ್ತೆ ಕಿರಿದಾಗಿ ಮಾಡಿದ್ದಾರೆ. ಹೋಗ್ರಿ ಬೀರೂರು ಅದು ಅಜ್ಜಂಪುರಕ್ಕೆ ಹೋಗಿ ನೋಡ್ರಿ, ಅಜ್ಜಂಪುರಕ್ಕೆ ಹೋದ್ರೆ ಯಾವ್ದೋ ಸಿಟಿಗೆ ಹೋದಂಗ ಆಗ್ತೈತಿ. ಆ ಲೆಕ್ಕಾಚಾರಕ್ಕೆ ಅಲ್ಲಿ ರಸ್ತೆಗಳನ್ನೆಲ್ಲ ಮಾಡಿದ್ದಾರೆ. ದಯಮಾಡಿ ಅಲ್ಲಿ ಕೂಲಿ ಕಾರ್ಮಿಕರು ನೋಡ್ತಾ ಇದ್ದಾರೆ, ಸ್ವಲ್ಪ ಮನಗಾಣ್ಬೇಕಲ್ಲಿ. ಎತ್ತಿನ ಗಾಡಿಗಳು ಸಾಯಂಕಾಲ ಟೈಮ್ ಎಷ್ಟು ಆಡ್ತವೆ, ಇಡೀ ಪೂಲ್ ಪೊಲೀಸ್ ಇಲಾಖೆ ಅಲ್ಲಿ ಇರ್ತೈತಿ ಸಾಯಂಕಾಲ ಟೈಮ್. ಅವ್ರಿಗೆ ಬೇರೆ ಕೆಲಸ ಇರಲ್ಲ ಪೊಲೀಸ್ ಇಲಾಖೆಯವ್ರಿಗೆ. ಅಲ್ಲಿ ಬಸ್ ನಿಲ್ಲಿಸ್ತಾರೆ, ಮೂರು ಬ್ರಾಂಡಿ ಶಾಪ್ ಇದಾವೆ, ಆಮೇಲೆ ಮೂರು ದಿನಸಿ ಸಗಟು ವ್ಯಾಪಾರದ ಅಂಗಡಿಗಳು ಇದಾವೆ. ಎಲ್ಲ ವೆಹಿಕಲ್ಗಳು ಅಲ್ಲೇ ನಿಲ್ತವೆ. ನಾವು ನಾವು ನಡೆದಾಡೋದು ಎಲ್ಲಿ ಅಂತ ಹೇಳಿ ದಯಮಾಡಿ ಚೀಫ್ ಆಫೀಸರು, ಈಗ ಮೊನ್ನೆ ಎ ಸಿ ಸಾಹೇಬ್ರು ಬಂದರೆ ಅವ್ರ ಮಾರ್ಗದರ್ಶನ ಚೀಫ್ ಆಫೀಸರ್ ಏನು ಕೊಡ್ತಿದ್ದಾರೆ ಗೊತ್ತಿಲ್ಲ. ಹಂಗಾಗಿ ನಾವು ಇವತ್ತು ಎ ಸಿ ಸಾಹೇಬರಿಗೆ ಡಿ ಸಿ ಅವರಿಗೆ ಬರಲೇಬೇಕಂತೇಳಿ ಕೂತಿದ್ದು, ಅವರು ಯಾವುದೋ ಒಂದು ಸಭೆ ಒತ್ತಡದಿಂದ ಅವರು ಬರೋಕ್ಕಾಗ್ದೇ ನಮ್ಮ ಉಪವಿಭಾಗಾಧಿಕಾರಿಗಳಾದಂಥ ತರೀಕೆರೆ ಎ ಸಿ ಅವರು ಬಂದಿದ್ದಾರೆ. ಅವ್ರ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ, ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್. ದಯಮಾಡಿ ಮಾನ್ಯ ಇದಾದ್ಮೇಲೆ.
ಈ ಒಂದು ಪ್ರತಿಭಟನೆಗೆ ಕಡೂರಿನ ಎ ಸಿ ಅವರು ನಮ್ಮ ಮನವಿಗೆ, ತರೀಕೆರೆ ಎ ಸಿ ಅವರು ನಮ್ಮ ಮನವಿಗೆ ಹೋಗೊಟ್ಟು ಇಲ್ಲಿ ತನಕ ಬಂದಿದ್ದಾರೆ. ತರೀಕೆರೆ ವಿಭಾಗಾಧಿಕಾರಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳೇ ಹಾಗೂ ಪುರಸಭೆ ಅಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರೇ ಹಾಗೂ ಪೊಲೀಸ್ ಇಲಾಖೆಯವರೇ ಹಾಗೂ ಸಾರ್ವಜನಿಕ ಬಂಧುಗಳೇ, ಈಗಾಗಲೇ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ಬಹಳ ಚಂದ ಹೇಳಿದ್ರು ಅವರು. ನೋಡಿ, ಅಧ್ಯಕ್ಷರಾಗ್ಲಿ ಉಪಾಧ್ಯಕ್ಷರಾಗ್ಲಿ ಸದಸ್ಯರಾಗ್ಲಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅದು ಹೊಡಿಲಿಕ್ಕೆ. ಅದು ದಯವಿಟ್ಟು ಅವ್ರಿಗೊಂದು ಚಪ್ಪಾಳೆ ಹೊಡಿಬೇಕಂತ ನಾನು ತಮ್ಮಲ್ಲಿ ಇದು ಮಾಡ್ತಾ ಇದ್ದೀನಿ. ಏನಂದ್ರೆ ಅಧ್ಯಕ್ಷರು ಸದಸ್ಯರು ಏನ್ ಬಾಡಿ ಇದೆ ಅದೇ ಅಂತಿಮ ತೀರ್ಮಾನ, ಅದೇ ಸರ್ಕಾರ ಇದ್ದಂಗೆ. ನಾವು ಬೇರೆಯವ್ರನ್ನ ಕೇಳ್ಬೇಕು. ಈಗ ಅವ್ರ ಒಪ್ಪಿಗೆ ಕೊಟ್ಟಾಗಿದೆ. ಈಗ ಏನು ಇರೋದು ನಮ್ಮ ದಪ್ಪ ಚರ್ಮದ ಮುಖ್ಯಾಧಿಕಾರಿ. ದಪ್ಪ ಚರ್ಮ ಯಾಕಂತ ಹೇಳ್ತಂದ್ರೆ ಅವ್ರ ಉತ್ತರ ಸೇರಿರ್ಲಿಲ್ಲ. ಈಗ ನಾವು ಇವತ್ತು ಹೋರಾಟ ಮಾಡ್ತಾ ಇಲ್ಲ, ಮುಖ್ಯಾಧಿಕಾರಿಗಳು ಯಾರೇ ಬಂದು ಹೋಗ್ಬೋದು, ಆದ್ರೆ ಆ ಫೈಲ್ ಅಂತ ಇರುತ್ತೆ, ಅಲ್ಲಿಗೆ ಮೂಲ ಕಡ್ತ ಇರುತ್ತಾ, ಅದನ್ನಾರು ಪರಿಶೀಲಿಸಿ ಅವ್ರ ಇಷ್ಟೊತ್ತಿಗೆ ಏನೋ ಒಂದು ಕ್ರಮ ತಗೋಬೇಕಾಯ್ತು. ನಾವು ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀವಿ. ಇವತ್ತು ಸಾಂಕೇತಿಕ, ತೀರಾ ಸಾಂಕೇತಿಕವಾಗಿ ಗಮನ ಸೆಳೆಯೋಕ್ಕೋಸ್ಕರ, ಅಧಿಕಾರಿಗಳ ಗಮನ ಸೆಳೆಯೋಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ನಾವು ನಿಮಗೆ ಒಂದು ಹದಿನೈದು ದಿನಗಳ ಟೈಮ್ ಕೊಡ್ತೀವಿ. ಅಲ್ಲ ಅಲ್ಲ ಐದು ನಿಮಿಷ ಅವ್ರು ಪರಿಶೀಲನೆ ಮಾಡ್ಲಿ. ಹದಿನೈದು ದಿನ ಆಗದೆ ಇದ್ರೆ ಗಿರೀಶ್, ಹದಿನೈದು ದಿನ ಮೇಲೆ ಆಗದಿದ್ರೆ ಅಕಸ್ಮಾತ್ ಏನು ಆಗದಿದ್ರೆ ಇದೇ ಬೀರೂರು ಪುರಸಭೆ ಮುಂದೆ ಬೃಹತ್ತಾದ ಹೋರಾಟವನ್ನು ಹಮ್ಮಿಕೋಬೇಕಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಎರಡು ಮಾತನ್ನು ಮುಗಿಸ್ತೀನಿ. ಹಾಗೇನೆ ಇನ್ನೊಂದು ಮಾತು, ಎ ಸಿ ಅವರು ಸಾಹೇಬ್ ಬಂದ್ರಿಂದ ದಯವಿಟ್ಟು ಕಡೆ ಸ್ವಲ್ಪ ಗಮನ ಹರಿಸ್ತೀನಿ ತಿಳ್ಕೊಂತೀವಿ ಸರ್. ಸರ್, ಹಿರೇನಲ್ಲೂರು ಹೋಬಳಿ ಮೇಲಹಳ್ಳಿ ಗ್ರಾಮ ಸರ್, ತಾವೆಲ್ಲ ಟಿವಿಲಿ ಪತ್ರಿಕೆಯಲ್ಲಿ ನೋಡಿರ್ಬೋದು. ಅಲ್ಲಿ ಐವತ್ತೆಂಟು ಜನ ಸರ್, ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆಂಟು ಎಕರೆ ಅಲ್ಲಿ ಏನು ಸರ್ಕಾರಿ ಇದಿದೆ, ಖರಾಬ್ ಬೀಳಿದೆ, ಅದರಲ್ಲಿ ಮನೆ ಕಟ್ಕೊಂಡು ವಾಸ ಮನೆ ಕಟ್ಕೊಂಡು ಇದ್ರು ಸರ್. ಆದ್ರೆ ನಿನ್ನೆ ತಹಸೀಲ್ದಾರ್ ಪೂರ್ಣಿಮಾ ಅವರು ಏಕಾಏಕಿ ಹೋಗಿ ಬಿಜೆಪಿ ತಗೊಂಡೋಗಿ ಅದನ್ನ ಕೆಲಸ ಮಾಡಿ ಸರ್. ಇದನ್ನ ದಲಿತ ಸಂಘರ್ಷ ದಲಿತ ಸಂಘರ್ಷ ಸಮಿತಿ ತೀವ್ರ ಖಂಡಿಸ್ತದೆ. ಹಾಗೇನೆ ಇನ್ನೊಂದೇನಂದ್ರೆ ಸರ್, ಅಲ್ಲಿ ಅದೇ ಜಾಗದಲ್ಲಿ ಏನ್ ಸರ್ಕಾರಿ ಬೀಳಿದೆ ಇಪ್ಪತ್ತೆಂಟರಲ್ಲಿ ಸರ್ ನಂಬರು, ಅದರಲ್ಲಿ ಸುಮಾರು ಮೇಲ್ವರ್ಗದವರು ಅಡಿಕೆ ತೋಟ ಮಾಡ್ಕೊಂಡಿದ್ದಾರೆ, ಹಾಗೇನೆ ಬೇರೆ ಬೇರೆ ಜೀವನ ಮಾಡ್ಕೊಂಡಿದ್ದಾರೆ, ಅದ್ ಅದನ್ನ ಮನೆ ಕಟ್ಟಿದ್ದಾರೆ. ಅದನ್ನ ತೆರವುಗೊಳಿಸಿದ್ರೆ ಅನೇಕ ಬಾರಿ ಹೇಳಿದ್ರು ಅವ್ರು ಗಮನ ಹರಿಸಿಲ್ಲ. ಈ ದಲಿತರು ಏನಿದ್ದಾರೆ, ದಲಿತರು ಅವ್ರನ್ನ ಏಕೈಕವಾಗಿ ತಗೊಂಡಿದ್ದಾರೆ. ಇದನ್ನ ನಾವು ಖಂಡಿಸ ಖಂಡನೆ ಮಾಡ್ತೀವಿ, ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಸರ್. ಇನ್ನೊಂದು ಸರ್, ಇದೇ ಏನು ಕೆದಿಗೆರೆ ಗ್ರಾಮ ಸರ್, ನಲ್ಲೂರು ಹೋಬಳಿ, ಅಲ್ಲಿ ಸರ್ವೆ ನಂಬರ್ ಹದಿನೈದರಲ್ಲಿ ಸರ್ ಎರಡು ಎಕರೆ ಹನ್ನೆರಡು ಗುಂಟೆನ ಹಿಂದೆ ಹಿಂದೆ ದಲಿತರಿಗೋಸ್ಕರ ಒಂದು ರಿಸರ್ವ್ ಮಾಡಿದ್ರು ಸರ್. ಅದಕ್ಕೆ ಆಶಯ ಸಮಿತಿಗೆ ಸರ್. ಈಗಾಗಲೇ ಲೇಔಟ್ ಎಲ್ಲ ಆಗಿದೆ ಸರ್ ಅಲ್ಲಿ. ಆದ್ರೆ ಜಮೀನು ಕೊಟ್ಟಂತ ವ್ಯಕ್ತಿ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಲೇಔಟ್ನು ಕಲಸಿ ಹೊಡೆದ್ಬಿಟ್ಟು ಬೇಸರ ಹೊಡೆದ್ಬಿಟ್ಟು ಅಲ್ಲೇ ಮನೆ ಕಟ್ತಿದ್ದಾರೆ. ಇದ್ರ
ಚೂರು ಎಲ್ಲ ಬರಪ್ಪ, ಹಿಂದಕ್ಕೆ ಹಿಂದಕ್ಕೆ ಬರ್ರಿ ಅಣ್ಣ, ವೈಡಾಗ ವೈಡ ನಿಂತ್ಕೊಳ್ರಿ. ಬರೀ ಹಿಂದಕ್ಕೆ ಬರ್ರಿ, ಬರ್ರ. ನೀವು ನಿಂತ್ಕೊ ಬರ್ರಿ. ಮೇಲೆ ಹುಡುಗರು ಬರಪ್ಪ ಇಲ್ಲಿ.
ತಾಲೂಕು ಮಾದಿಗ ಸಮಾಜ ಶ್ರೇಯೋಭಿವೃದ್ಧಿ ಟ್ರಸ್ಟ್ ಕಡೂರವರ ವತಿಯಿಂದ ಮತ್ತು ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ಏನಿವತ್ತು ನೀವು ನಮ್ಮ ಪುರಸಭೆಯ ಮುಂಭಾಗದಲ್ಲಿ ಏನು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಬಹಳ ಶಾಂತಿಯುತವಾಗಿ ಹಮ್ಮಿಕೊಂಡಿರೋದಕ್ಕೆ ನಾನು ಮೊದಲನೇ ತಮಗೆಲ್ಲರೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಈಗ ತಾವು ಮೂರು ಮನವಿಗಳನ್ನು ಈಗ ತಾಲೂಕು ಆಡಳಿತಕ್ಕೆ ಕೊಟ್ಟಿದ್ದೀರಾ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೀರಿ. ಅದರಲ್ಲಿ ಮೂರು, ಮೊದಲನೇದಾಗಿ ಬೀರೂರು ಮಹಾತ್ಮ ಗಾಂಧಿ ವೃತ್ತದಿಂದ ಪಾದಚಾರಿ ರಸ್ತೆ ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಾವೇನು ಕೇಳ್ಕೊಂಡಿದ್ದೀರಾ, ಅದನ್ನು ನಾನು ಈಗ ಪರಿಶೀಲನೆ ಮಾಡಿದ್ದೀನಿ. ಅದರಂತೆ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಹದಿನೇಳರಂದೇ ರಾಜ್ಯ ಹೆದ್ದಾರಿ ಎಪ್ಪತ್ತಾರರಲ್ಲಿ ಚನ್ನಗಿರಿಯಿಂದ ಬೀರೂರುವರೆಗೆ ಲಿಂಕ್ ಸಂಖ್ಯೆ ನಲವತ್ತೆರಡು ಬಿ ರಸ್ತೆ ಅಭಿವೃದ್ಧಿಪಡಿಸಲು ಕಲಂ ಹದಿನೈದರ ಅನ್ವಯ ಹೆಚ್ಚುವರಿ ಭೂ ಸ್ವಾಧೀನಪಡಿಸಿಕೊಂಡಿರುವ ಜಮೀನುಗಳನ್ನ ಕಲಂ ಹತ್ತೊಂಬತ್ತರ ಅನ್ವಯ ಹೆಚ್ಚುವರಿ ಘೋಷಣೆ ಮಾಡುವ ಕುರಿತಂತೆ ಈಗಾಗಲೇ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಲೋಕೋಪಯೋಗಿ ಇಲಾಖೆ ಅಪರ ಕಾರ್ಯದರ್ಶಿಯವರಿಗೆ ಪತ್ರ ಬರೆದಿರೋದನ್ನ ಈಗ ನಾನು ಕಡತದಲ್ಲಿ ನೋಡಿದ್ದೀನಿ. ಅದರಂತೆ ತಮ್ಮ ಮನವಿ ಏನಪ್ಪಾ ಅಂತಂದ್ರೆ, ಇದುವರೆಗೆ ಸುಮಾರು ನಮ್ಮ ಮುಖ್ಯಾಧಿಕಾರಿಗಳು ಹೇಳೋ ರೀತಿ ಸುಮಾರು ಐವತ್ಮೂರು ಜನದ ಪಟ್ಟಿಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಭೂ ಸ್ವಾಧೀನ ಪಡಿಸ್ಕೊಂಡು ಕೋರಿಕೆ ಸಂಸ್ಥೆ ಕೆಶಿಪ್ ಅವರು ಭೂ ಸ್ವಾಧೀನ ಪಡಿಸ್ಕೊಂಡು ಐವತ್ಮೂರು ಜನಕ್ಕೆ ಈಗಾಗಲೇ ಪರಿಹಾರ ಕೊಟ್ಟಿರೋದ್ರ ಬಗ್ಗೆ ಒಂದು ಪಟ್ಟಿ ಇದೆ. ಅಂದ್ರೆ ಎಷ್ಟೆಷ್ಟು ವಿಸ್ತೀರ್ಣ ಭೂ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ, ಸ್ಕ್ವೇರ್ ಮೀಟರ್ ಇದೆ ಅದು, ಎಷ್ಟೆಷ್ಟು ಭೂ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ ಮತ್ತು ಅವರಿಗೆ ಪರಿಹಾರ ಪಾವತಿ ಆಗಿದೆ ಇಲ್ವೋ ಅನ್ನೋದ್ರ ಬಗ್ಗೆ ಇವರು ಕೂಡ ಪತ್ರ ವ್ಯವಹಾರವನ್ನು ಮಾಡಿದ್ದಾರೆ. ಇವರು ಪತ್ರ ವ್ಯವಹಾರ ಮಾಡಿರೋ ದಿನಾಂಕ ಯಾವ್ದಪ್ಪ ಅಂದ್ರೆ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇತ್ತೀಚೆಗೆ ಬರೆದಿದ್ರು ಹದಿಮೂರಕ್ಕೆ. ಸೊ ಈ ವಿಚಾರವಾಗಿ ನಾನು ಮುಖ್ಯಾಧಿಕಾರಿಗಳಿಗೆ ಏನಪ್ಪ ಹೇಳ್ತೀನಿ ಅಂತಂದ್ರೆ, ಖುದ್ದಾಗಿ ಯಾವುದೇ ಪತ್ರ ವ್ಯವಹಾರ ಬೇಡ, ಖುದ್ದಾಗಿ ನೀವೇ ಕೆ ಶಿಪ್ಗೆ ಭೇಟಿ ನೀಡಿ, ನಾನು ಬೇಕಾದ್ರೆ ಮಾತಾಡ್ತೀನಿ ಅವರು ಇವ್ರ ಹತ್ರ, ಎ ಸಿ ಅವ್ರ ಹತ್ರ ಮಾತಾಡ್ತೀನಿ, ಸಹಾಯಕ ಆಯುಕ್ತರು ಬೆಂಗಳೂರು ಉಪವಿಭಾಗ ಕೆ ಶಿಪ್ ಅವ್ರ ಹತ್ರ ಮಾತಾಡ್ತೀನಿ. ನೀವು ಖುದ್ದಾಗಿ ಹೋಗಿ ಏನು ಎಷ್ಟು ವಿಸ್ತೀರ್ಣ ಯಾರಿಂದ ಭೂ ಸ್ವಾಧೀನ ಪಡಿಸ್ಕೊಂಡಿದ್ರು, ಎಷ್ಟು ಪರಿಹಾರ ನೀಡಲಾಗಿದೆ ಅನ್ನೋದು ಖುದ್ದಾಗಿ ನೀವೇ ಮಾಹಿತಿ ತಗೊಂಡು ಬನ್ನಿ. ಈಗ ಪತ್ರ ವ್ಯವಹಾರ ಏನು ಬೇಡ. ಅದು ಬಂದ ನಂತರದಲ್ಲಿ ಈಗ ಯಾರ್ಯಾರ್ದು ಈಗ ನಾವು ಭೂ ಸ್ವಾಧೀನ ಪಡಿಸ್ಕೊಂಡು ಪರಿಹಾರ ಪಡ್ಕೊಂಡಿದ್ರು ಕೂಡ ಅವರು ಪಾದಚಾರಿಗಳಿಗೆ ಈ ರಸ್ತೆಯನ್ನು ಬಿಟ್ಕೊಡದೆ ಇನ್ನೂ ಕೂಡ ಅತಿಕ್ರಮಣವಾಗಿ ಏನಿದ್ದಾರೆ ಅದಕ್ಕೆ ಈಗೆಲ್ಲ ಸರ್ಕಾರದ ವಶಕ್ಕೆ ತಗೊಂಡಾಗಿದೆ. ಅವರು ನಿಯಮಾನುಸಾರ ಬಿಟ್ಕೊಡ್ಲೇಬೇಕು ಮತ್ತು ಏನು ಉದ್ದೇಶಕ್ಕೆ ಏನು ಭೂ ಸ್ವಾಧೀನ ಪಡಿಸ್ಕೊಂಡ್ರೆ ಅದಕ್ಕೆ ಅವರು ಬಿಟ್ಕೊಡ್ಲೇಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಕಾನೂನು ರೀತಿ ಕ್ರಮ ಕೈಗೊಂಡು ಅದನ್ನು ತೆರವು ಮಾಡ್ತಕ್ಕಂಥ ಕಾರ್ಯವನ್ನು ತುರ್ತಾಗಿ ಮಾಹಿತಿ ಪಡೆದ ನಂತರದಲ್ಲಿ ತುರ್ತಾಗಿ ಮಾಡಬೇಕು. ಅದನ್ನು ಖುದ್ದಾಗಿ ಚೀಫ್ ಆಫೀಸರ್ ಹೋಗಿ ಮಾಹಿತಿ ತೆಗೆದುಕೊಂಡು ಬಂದಿರೋದ್ರಲ್ಲಿ ಅದನ್ನು ಕ್ರಮ ವಹಿಸೋದ್ರ ಬಗ್ಗೆ ನಾನು ಅವರಿಗೆ ಸೂಚನೆಯನ್ನು ಕೊಡ್ತಿದ್ದೀನಿ. ಜೊತೆಗೆ ನಾನು ಕೂಡ ಅದನ್ನು ಫಾಲೋ ಅಪ್ ಮಾಡ್ತೇನೆ ಈ ವಿಚಾರವಾಗಿ. ಅಲ್ಲ, ಈಗ ಹೋಗಿ ಬರ್ರಿ, ನಾಳೆನೇ ನೀವು ಹೋಗಿ ಮಾಹಿತಿ ತಗೊಂಡು ಬಂದ್ಬಿಡ್ರಿ. ನಾಳೆ ಮೀಟಿಂಗ್ ಇದೆಯಾ? ಖುದ್ದಾಗಿ ಹೋಗ್ಲಿ, ಒಂದು ಎರಡು ದಿನ ಟೈಮ್ ಕೊಡೋಣ, ಅವ್ರು ಹೋಗಿ ತಗೊಂಡು ಬರಲಿ. ಮಾಹಿತಿ ತಗೊಂಡು ಬಂದು ಫಸ್ಟ್ ನೋಡಲಿ, ವೆರಿಫೈ ಮಾಡಲಿ. ಯಾಕಪ್ಪ ಅಂತಂದರೆ ಮಾಹಿತಿ ಇಲ್ದಲೇ ನಾನು ನೇರ ನೇರವಾಗಿ ತೆರವು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಮಾಹಿತಿ ತಗೊಂಡು ಬರಲಿ, ಖುದ್ದಾಗಿ ಹೋಗಿ ಮಾಹಿತಿ ತಗೊಂಡು ಬಂದ ನಂತರದಲ್ಲಿ ಇಮಿಡಿಯೇಟ್ ಅದನ್ನು ಕ್ರಮ ವಹಿಸಿ ಅಂತ ನಾನು ಕೂಡ ಹೇಳ್ತೀನಿ. ಅದ್ರ ಪರವಾಗಿ ಈಗ ನಮ್ಮ ಪುರಸಭೆ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಕೂಡ ನಾವು ಬೆಂಬಲ ಇದೆ, ನಮ್ದೇನು ಅಭ್ಯಂತರ ಇಲ್ಲ ಅಂತಲೂ ಕೂಡ ಅವರು ತಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಿಯಮಾನುಸಾರ ಕ್ರಮ ವಹಿಸೋದಕ್ಕೆ ನಾವು ಕೂಡ ಅವರಿಗೆ ಸೂಚನೆಯನ್ನು ಕೊಡ್ತಿದ್ದೀವಿ ಮತ್ತು ನಾವು ಫಾಲೋ ಅಪ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಎರಡನೇದು, ಈಗ ಬೀರೂರು ಕಾವಲು P J N M college ಪಕ್ಕ ಬಿ ಎಚ್ ರಸ್ತೆಯಲ್ಲಿರ್ತಕ್ಕಂಥ ಡಿ ಗ್ರೂಪ್ ನೌಕರರ ಬಡಾವಣೆಯಲ್ಲಿ ಮೂಲಭೂತ ಸೌಲಭ್ಯ ಒದಗಿಸುವ ಬಗ್ಗೆ ಅಂತ ಹೇಳಿದ್ದಾರೆ. ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಅವರಿಗೆ ಈಗಾಗಲೇ ನಿವೇಶನಗಳನ್ನು ಕಾಯ್ದಿರಿಸಲಾಗಿತ್ತು. ಜೊತೆಗೆ ಬಹಳಷ್ಟು ಜನ ಡಿ ಗ್ರೂಪ್ ನೌಕರರು ನಿವೃತ್ತಿಯಾಗಿದ್ದಾರೆ, ಮನೆಗಳನ್ನು ಕೂಡ ಕಟ್ಕೊಂಡಿದ್ದಾರೆ. ಅವರಿಗೆ ಮೂಲಭೂತ ಸೌಕರ್ಯಗಳಾದಂಥ ರಸ್ತೆ, ಚರಂಡಿ, ಬೀದಿ ದೀಪ, ಇನ್ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ, ಅದನ್ನ ಒದಗಿಸ್ಕೊಡ್ಬೇಕು ಅಂತ ತಾವು ಇವತ್ತು ಕೇಳ್ಕೊಂಡಿದ್ದೀರ. ಅದರಂತೆ ಈಗ ಮುಖ್ಯಾಧಿಕಾರಿಗಳು ಈಗ ಅಲ್ಲೆಲ್ಲ ಈ ಖಾತೆಗಳಾಗಿದಾವೆಲ್ಲ ನಿಮ್ಮ ತಗೊಂಡಿದ್ದಾರಲ್ಲ ಖಾತೆಗಳು ತಗೊಂಡ್ಮೇಲೆ ಮೂಲಭೂತ ಸೌಕರ್ಯನ ಒದಗಿಸ್ತಕ್ಕಂಥದ್ದು ಪುರಸಭೆಯ ಜವಾಬ್ದಾರಿ.
ಫೋನ್ ಬರ್ತಾ ಇದೆ, ಮಮ್ಮಿ ಮಾಡ್ತಾ ಇದ್ದಾರೆ, ಮಾಡು, ಏನು ಕೇಳು.
ಅದನ್ನ ಮಾನ್ಯ ಅಧ್ಯಕ್ಷರಿದ್ದಾರೆ.
ತೊಂಬತ್ತೆಂಟು ಸಾವಿರ ಪುರಸಭೆ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೊಂತಿದ್ದಾರೆ.
ಹ್ಮ್ ಅಲ್ಲಲ್ಲ, ಈಗ ಅಲ್ಲ ನೀವು ಕೇಳ್ತಿರೋದು ಹ್ಮ್
ನಾವು ಆ ವಿಷಯನ ಕೇಳ್ತಾ ಇರೋದು ತೊಂಬತ್ತೆಂಟು ಸಾವಿರ ರೂಪಾಯಿನ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೊಂತ ಇದ್ದಾರೆ. ಡೆವಲಪ್ಮೆಂಟ್ ಎಲ್ಲಿ ಮಾಡಿದ್ದಾರೆ?
ಅದೇ ಅದೇ ಈಗ ಇದಕ್ಕೆ ಈಗ ಮಾನ್ಯ ಅಧ್ಯಕ್ಷರಿದ್ದಾರೆ, ಜೊತೆಗೆ ಚೀಫ್ ಆಫೀಸರ್ ಇದ್ದಾರೆ. ಕೌನ್ಸಿಲ್ ಸಭೆಗೆ ಇಟ್ಟು ಕೂಡಲೇ ಎಷ್ಟು ಜನ ಮನೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಈಗಾಗಲೇ ಬಡಾವಣೆ ನಿರ್ಮಾಣ ಆಗಿದೆ, ಮತ್ತು ಅವ್ರಿಗೆ ವಸತಿಗಳನ್ನು, ಅದು ವಸತಿಯಲ್ಲ ನಿವೇಶನಗಳನ್ನ ಹಂಚಿಕೆ ಮಾಡಿ ವಸತಿಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಒಂದ್ಸಲ ನೀವೇ ಸ್ಥಳ ತನಿಖೆ ಮಾಡಿ ಏನೇನು ಮೂಲ ಸೌ ಮೂಲಭೂತ ಸೌಕರ್ಯದ ಅವಶ್ಯಕತೆ ಇದೆ ಅದನ್ನು ಕೂಡಲೇ ನೀವು ಮಾಡಿಕೊಡ್ಬೇಕು. ಅದನ್ನು ನಮ್ಮ ಜವಾಬ್ದಾರಿ, ಪುರಸಭೆ ಜವಾಬ್ದಾರಿ ಅದು. ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಲೇಬೇಕಾಗುತ್ತೆ. ಹಾಂ, ಅದನ್ನು ಕೂಡ ತಾವು ಮಾಡಬೇಕು. ಎರಡನೇದಾಗಿ ಮೂರನೇದು, ಈಗ ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ ಹಿರೇನಲ್ಲೂರು ಹೋಬಳಿ ಮೇಲ್ನಳ್ಳಿ ಗ್ರಾಮದ ಐವತ್ತೆಂಟು ಪರಿಶಿಷ್ಟ ಜಾತಿ ವಾಸದ ಗುಡಿಸೆಗಳನ್ನು ತೆರವುಗೊಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಸರ್ಕಾರಿ ಬೀಳು ಇತ್ತು ಅಂತ ಹೇಳಿದ್ರೆ ಮನೆಗಳನ್ನ ಎಷ್ಟು ವರ್ಷದಿಂದ ನಿರ್ಮಾಣ ಮಾಡ್ಕೊಂಡಿದ್ರು ಅನ್ನೋದ್ರ ಬಗ್ಗೆ, ಏನು ಯಾವ ಉದ್ದೇಶಕ್ಕೋಸ್ಕರ ಅದನ್ನು ತೆರವು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಕೂಡಲೇ ಅಲ್ಲಿ ತಹಸೀಲ್ದಾರ್ ಅವ್ರನ್ನ ಕರೆಸಿ ನಾನು ಮಾತಾಡ್ತೀನಿ. ಸೊ ಈಗ ಎಷ್ಟು ಮನೆಗಳನ್ನ, ಐವತ್ತೆಂಟು ಕುಟುಂಬಗಳು ವಾಸವಾಗಿದ್ದಂಥ ಎಷ್ಟು ಮನೆಗಳು? ಐವತ್ತೆಂಟು ಮನೆಗಳು ಅಂದರೆ ಎಲ್ಲನೂ ತೆರವು ಮಾಡಿದಾರಾ?
ಎಲ್ಲ
ಹ್ಞೂ ಅಲ್ಲ, ಆ ಜಾಗನ ಏನು ಪರ್ಪಸ್ಸಿಗೆ ಸರ್ಕಾರಿ ಉದ್ದೇಶಕ್ಕೆ ತಗೊಬೇಕು ಅಂತ ಇದೆ ಏನು ಏನೂ ಹೇಳಿಲ್ಲ.
ಅದನ್ನ ಹೇಳೇ ಇಲ್ಲ ಇದುವರೆಗೂ. ಏನು ಏನು ಹೇಳೇ ಇಲ್ಲ ನಿವಾಸಿಗಳಿಗೆ ಏನೂ ಹೇಳಿಲ್ಲ. ಅಟ್ಲೀಸ್ಟ್ ನೀನ್ ಬದುಕಿದ್ದೆ, ನಿನ್ ಮನುಷ್ಯ ತಾನೆ, ಮನುಷ್ಯ ಆದ್ರೆ ಮನೆ ಕಟ್ಕೊಂಡಿದ್ಯಾ? ಇಲ್ಲಪ್ಪ, ಇದು ಸರ್ಕಾರಿ ಜಾಗ, ಇಲ್ಲಿ ಕಟ್ಟಂಗಿಲ್ಲ ಅಂತ ಅಟ್ಲೀಸ್ಟ್ ಮನವರಿಕೆನೂ ಮಾಡ್ದಂಗೆ ಏಕಾಏಕಿ ಜೆ ಸಿ ಬಿಲಿ ಹೊಡೆದ್ರೆ ಇದು ಯಾವ ಅನ್ಯಾಯ?
ಇದನ್ನ ನಾನು ಈಗ ವಿಚಾರಿಸ್ತೀನಿ, ನಾನು ಕಡೂರಿಗೆ ಹೋಗ್ತಾ ಇದ್ದೀನಿ. ಇದನ್ನ ನೀವೇನು ಮನವಿ ಕೊಟ್ಟಿದ್ರೆ ಇದರಲ್ಲಿ ಇರ್ತಕ್ಕಂಥ ಅಂಶಗಳ ಬಗ್ಗೆ ಏನಾಗಿದೆ ಅಂತ ವಿಚಾರಿಸ್ತೀನಿ. ನಿಯಮಾನುಸಾರ ಅವರು ತೆರವುಗೊಳಿಸಿದಾರೋ ಅಥವಾ ಬೇರೆ ಉದ್ದೇಶದಿಂದ ತೆರವುಗೊಳಿಸಿದಾರೋ ನಾನು ತಹಸೀಲ್ದಾರ್ ಹತ್ರ ಚರ್ಚೆ ಮಾಡಿ ಅದನ್ನು ಕ್ರಮ ವಹಿಸ್ತೀನಿ. ಮೂರನೇ ನಾಲ್ಕನೇ ಪಾಯಿಂಟ್
ದೂರ್ ಕೊಟ್ಟಿರೋದು ಯಾರು ಅಂತ ಹೇಳಿ.
ಅದನ್ನು ವಿಚಾರಿಸ್ತೀನಿ. ಹಾಂ,
ಮನೆಯೊಳಗೆ ಮಲಗಿದ್ರು ಇಲ್ವೋ, ಮಕ್ಕಳಿದ್ವು ಮಕ್ಳಿಲ್ವೋ ಅಂತ ಏಕಾಏಕಿ ತಗೊಂಡೋದ್ರೆ ತಹಸೀಲ್ದಾರ್ ಆಫೀಸು ತಾಲೂಕು ಆಡಳಿತ ಮಾಡಿ
ಪತ್ರಿಕೆಗಳೆಲ್ಲ ಬಂದಿದೆ, ತಾವು ಗಮನಿಸಿರ್ಬೇಕು ಇದನ್ನು. ಟಿವಿಲಿ ಬಂದಿದೆ, ಮಾಧ್ಯಮ.
ಪಾಯಿಂಟ್ ಹೇಳ್ಬಿಡ್ತಾರೆ.
ಈ ವಿಚಾರ ಗೊತ್ತಾಗಿಲ್ಲ, ನಾನು ಈಗ ಪರಿಶೀಲನೆ ಮಾಡ್ತೀನಿ ಅವ್ರು ಹೇಳಿದ್ಮೇಲೆ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಹಿರೇನಲ್ಲೂರು ಹೋಬಳಿ ಕೇರಿಗೆರೆ ಗ್ರಾಮದ ಸರ್ವೆ ನಂಬರ್ ನೂರ ಹದಿನೈದು ಬಾರ್ ಎರಡರಲ್ಲಿ ಆಶ್ರಯ ಯೋಜನೆಯ ನಿವೇಶನದ ಜಾಗವನ್ನು ಅಕ್ರಮವಾಗಿ ಅತಿಕ್ರಮಿಸಿ ಮನೆ ನಿರ್ಮಾಣ ಮಾಡಿರುವ ಬಗ್ಗೆ. ಈಗ ಆಶ್ರಯಕ್ಕೆ ಅಂತ ಎಷ್ಟು ಜಾಗ ಕೊಟ್ಟಿದ್ರು ಈಗಾಗಲೇ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ರು, ಅದನ್ನು ಹ್ಯಾಂಡ್ ಓವರ್ ಆಗಿದೆ.
ಫೈಲ್ ನಿಮ್ಮ ಹತ್ರನೇ ಇದೆ.
ಗ್ರಾಮ ಪಂಚಾಯತಿಗಳು ನಿವೇಶನ ಮಾಡಿ ಸೈಟ್ಲೆಸ್ಸಿಗೆ ಕೊಟ್ಟಿದ್ರಾ? ಇನ್ನೂ ನಿವೇಶನಗಳು ಉಳ್ಕೊಂಡಿದ್ವಾ ಅಲ್ಲಿ? ಮತ್ತೆ ಕೊಟ್ಟ ಮೇಲೆ ಯಾರನ್ನ ಒತ್ತುವರಿ ಮಾಡಿದ್ದಾರೆ?
ಈಗ ಪಾಣಿ ಮೇಲೆ ಆಶ್ರಯ ನಿವೇಶನಕ್ಕೆ ಅಂತ ಬಂದಿದೆ, ಅದನ್ನ ಈಗ ಗ್ರಾಮ ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಮಾಡಿದ ಮೇಲೆ ನಿವೇಶನವನ್ನು ಹಂಚಿಕೆ ಮಾಡಿದಾರಾ? ಅಲ್ಲಲ್ಲ, ಯಾರಿಗಾರು ನಿವೇಶನ ಹಂಚಿಕೆ ಮಾಡಿದಾರಾ? ಹಂಚಿಕೆ ಈಗ ಫಲಾನುಭವಿಗಳ ಹೆಸರಲ್ಲಿ ಈಗ ಹಕ್ಕುಪತ್ರ ಇದೆ.